ಪುನೀತ ಕನ್ನಡಿಗರಿಗೂ ನಮಸ್ಕಾರ. Welcome to our channel. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ. ಇದು ಮಂಗಳವಾರದ್ದು ನಾಗರ ಪಂಚಮಿ vlog ಆಗಿರುತ್ತೆ. ಇನ್ನು ಶ್ರಾವಣ ಸ್ಟಾರ್ಟ್ ಆಗಿದ ತಕ್ಷಣ ಬ್ಯಾಕ್ ಟು ಬ್ಯಾಕ್ ಹಬ್ಬಗಳಂತೂ ಇದ್ದೇ ಇರುತ್ತೆ. ಅದರಲ್ಲಿ ಫಸ್ಟ್ ಅಂದರೆ ನಾಗರ ಪಂಚಮಿ. ಹಾಗಾಗಿ ನಾನು ಬೆಳಗ್ಗೆನೇ ಹಾಲನ್ನ ಉಯ್ಯೋಣ ಅಂತ ಹೇಳಿ ಎಲ್ಲ ಕೆಲಸನೂ ಬೇಗ ಬೇಗ ಮಾಡ್ಕೊತಿದ್ದೆ. ಯಾಕೆ ಬೆಳಗ್ಗೆನೇ ಹಾಲು ಉಯ್ಯೋಣ ಅಂತ ಅಂದ್ಕೊಂಡೆ ಅಂದರೆ, ಆಫೀಸಿಂದ ಬರೋಷ್ಟೊತ್ತಿಗೆ ಆಲ್ಮೋಸ್ಟ್ ಒಂದು 6:30 ಆಗಿರುತ್ತೆ. ಹಾಗಾಗಿ ಸಂಜೆ ಹೋಗಿ ಹಾಲು ಉಯ್ಯೋದು ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳಿ ಬೆಳಗ್ಗೆನೇ ಹಾಲು ಉಯ್ಯೋದು ಆ್ಯಂಡ್ ದೇವ್ರ ಪೂಜೆನ ಮುಗಿಸ್ಕೊಂಬಿಡೋಣ ಅಂತ ಅಂದ್ಕೊಂಡೆ. ನನಗೆ ನಾಗರ ಪಂಚಮಿ ಬಂದರೆ ಫಸ್ಟು ಜ್ಞಾಪನ ಆಗೋದೇ ಕಡಲೆಬೀಜ ಉಂಡೆ ಮತ್ತು ಕಡಲೆಪಪ್ಪು ಉಂಡೆ. ಕೆಲವೊಬ್ಬರ ಮನೆಯಲ್ಲಿ ನಾಗರ ಪಂಚಮಿ ದಿನ ಕಡಲೆಬೀಜ ಉಂಡೆ ಮತ್ತು ಕಡಲೆಪಪ್ಪು ಉಂಡೆನ ಮಾಡಿ ಪೂಜೆ ಮಾಡ್ತಾರೆ. ರಾತ್ರಿನೇ ನಾನು ಅಗಸೆ ಬೀಜನ ಕುದಿಸ್ಬಿಟ್ಟು ಅದ್ರ ಜೆಲ್ನ ನೀಟಾಗಿ ಸೋಸ್ಕೊಂಡಿದ್ದೆ. ಬೆಳಗ್ಗೆ ಎದ್ದು ಅದಕ್ಕೆ 1 ಸ್ಪೂನ್ ಆಗೋಷ್ಟು ಕ್ಯಾಸ್ಟ್ರ್ ಆಯಿಲ್ನ ಮಿಕ್ಸ್ ಮಾಡಿಕೊಂಡು ತಲೆಗೆ ಹಚ್ಕೊಂಡೆ. ಈ ಪ್ಯಾಕ್ ಅಂತೂ ಹೇರ್ಗೆ ತುಂಬಾ ಒಳ್ಳೆಯದು, ಯಾಕಂದರೆ ಕೂದಲನ್ನ ಶೈನಾಗಿಡುತ್ತೆ ಮತ್ತು ಸ್ಕ್ಯಾಲ್ಪ್ನ ಹೆಲ್ತಿಯಾಗಿಡುತ್ತೆ ಆ್ಯಂಡ್ ಫ್ರಿಝಿನೆಸ್ನು ಕಂಟ್ರೋಲ್ ಮಾಡುತ್ತೆ. ಈ ಥರ ಪ್ಯಾಕ್ನ ನಾನು ತಿಂಗಳಿಗೆ 2 ಸತಿ ಆದರೂ ಅಪ್ಲೈ ಮಾಡ್ತೀನಿ. ಸೆಲ್ಫ್ ಲವ್ ಅಂತೂ ತುಂಬಾ ಇಂಪಾರ್ಟೆಂಟು, ಅದು ಗಂಡು ಮಕ್ಳಿಗಾಗಿರಲಿ ಹೆಣ್ಮಕ್ಳಿಗಾಗಿರಲಿ. ಹಾಗಾಗಿ ನಿಮ್ಮ ಸೆಲ್ಫ್ನ ನೀವು ಯಾವಾಗಲೂ ಚೆಂದ ಇಟ್ಕೊಂಡು, ಖುಷಿಯಾಗಿಟ್ಕೊಂಡು ಆ್ಯಂಡ್ ನಿಮ್ಮನ್ನು ನೀವು ಜಾಸ್ತಿ ಪ್ರೀತಿಸಿ. ಏರ್ ಪ್ಯಾಕ್ ಎಲ್ಲ ಅಪ್ಲೈ ಮಾಡಿದ್ಮೇಲೆ ಫಸ್ಟು ನಾನು ಫ್ರೂಟ್ ಕಸ್ಟರ್ಡ್ ಮಾಡೋಕ್ಕೆ ಇಟ್ಕೊಂಡಿದ್ದೆ, ಯಾಕಂದರೆ ಹಾಲು ಸ್ವಲ್ಪ ತಣ್ಣಗಾಗಬೇಕಲ್ವ, ಹಾಗಾಗಿ. ಆ್ಯಂಡ್ ಹಾಲಿಗೆ ನಾನು ಕಲ್ಸಕ್ಕರೆನ ಹಾಕಿದ್ದೀನಿ, ಯಾಕಂದರೆ ಸಕ್ಕರೆ ಹಾಕಿಲ್ಲ. ಕಲ್ಸಕ್ಕರೆ ದೇಹಕ್ಕೆ ತುಂಬಾ ಒಳ್ಳೆಯದು ಅಂತ ಹೇಳಿ. ಆ್ಯಂಡ್ 2 ಸ್ಪೂನ್ ಆಗೋಷ್ಟು ಕಸ್ಟರ್ಡ್ ಪೌಡರ್ನ ಹಾಲು ಜೊತೆ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಬೆರೆಸ್ಕೊಂಡಿದ್ದೀನಿ. ಆ್ಯಂಡ್ ಇನ್ನೊಂದು ಏನಂದರೆ, ನಾನು ಈ ಸತಿ ಕಸ್ಟರ್ಡ್ ಪೌಡರ್ನ ಪ್ಯಾಕೆಟಲ್ಲಿ ಟ್ರೈ ಮಾಡಿದ್ದೀನಿ, ಬಟ್ ನೆಕ್ಸ್ಟ್ ಸತಿ ಕಸ್ಟರ್ಡ್ ಪೌಡರ್ ಮನೆಯಲ್ಲೇ ಮಾಡಿ ಕಸ್ಟರ್ಡ್ ಫ್ರೂಟ್ ಬೌಲ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾವಾಗಲೂ ನಾನು ಬಿಸಿನೀರು ಕುಡಿದ್ಮೇಲೆ ಏನಾದರೂ ಒಂದು ಡಿಟಾಕ್ಸ್ ಡ್ರಿಂಕ್ನ ಕುಡಿತಾ ಇದ್ದೆ, ಬಟ್ ಇವತ್ತಂತೂ ಕೆಲಸ ಜಾಸ್ತಿ ಇರೋದ್ರಿಂದ ಖಾಲಿ ಬಿಸಿನೀರೇ ಫಸ್ಟು ಕುಡಿದೆ. ಆಮೇಲೆ ಪೂಜೆ ಎಲ್ಲ ಮಾಡಿ ದೇವಸ್ಥಾನಕ್ಕೆಲ್ಲ ಹೋಗ್ಬಿಟ್ಟು ಬಂದು ಡಿಟಾಕ್ಸ್ ಡ್ರಿಂಕ್ನ ಕುಡಿಯೋಣ ಅಂತ ಅಂದ್ಕೊಂಡೆ. ಈ ಗ್ಲಾಸ್ ಅಂತೂ ನನಗೆ ಫೇವ್ರೆಟ್ ಆ್ಯಂಡ್ ಇದನ್ನು ನಾನು ಮೀಶೋದಲ್ಲಿ ತೊಗೊಂಡೆ. ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ. ಒಂದೇ ಸತಿಗೆ ಹಾಫ್ ಲೀಟರ್ ನೀರಷ್ಟು ಹಿಡಿಯುತ್ತೆ. ಡಿಫ್ರೆಂಟ್ ಡಿಫ್ರೆಂಟ್ ಗ್ಲಾಸಲ್ಲಿ ನನಗೆ ಬಿಸಿನೀರು, ಸ್ಮೂತಿ ಇಲ್ಲ ಜ್ಯೂಸ್ ಕುಡಿಯೋಕ್ಕೆ ತುಂಬಾ ಇಷ್ಟ. ಒಂದೇ ಗ್ಲಾಸಲ್ಲಿ ಕುಡಿತಾ ಇದ್ರೆ ನನಗೆ ಬೋರ್ ಆಗಿಬಿಡುತ್ತೆ ಆ್ಯಂಡ್ ಕುಡಿಯೋಕ್ಕೂ ಮನಸ್ಸಾಗಲ್ಲ. ಹಾಗಾಗಿ ನಾನು ಡಿಫ್ರೆಂಟ್ ಡಿಫ್ರೆಂಟ್ ಗ್ಲಾಸಲ್ಲಿ ಬಿಸಿನೀರು ಇಲ್ಲ ಸ್ಮೂತಿ ಕುಡಿತೀನಿ. ನಿಮ್ಮನೆಯಲ್ಲೆಲ್ಲ ಯಾವ ರೀತಿ ನಾಗರ ಪಂಚಮಿ ಮಾಡ್ತಾರೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ, ಆಯಿತಾ? ಹಬ್ಬ ಅಂತ ಬಂದಾಗ ಎಷ್ಟು ಬೇಗ ಎದ್ರೂ ಸಾಕಾಗಲ್ಲ, ಯಾಕಂದರೆ ಅಡುಗೆ ಕೆಲಸನೂ ಮುಗಿಸ್ಬೇಕು, ಪೂಜೆ ಕೆಲಸನೂ ಮುಗಿಸ್ಬೇಕು ಆ್ಯಂಡ್ ದೇವಸ್ಥಾನಕ್ಕೂ ಹೋಗಬೇಕು. ಹಾಗಾಗಿ ಎಷ್ಟು ಬೇಗ ಎದ್ರೂ ಗಡಿಬಿಡಿಯಲ್ಲೇ ಕೆಲಸ ಇರುತ್ತೆ.
ಇವತ್ತಿನ ಬ್ರೇಕ್ಫಾಸ್ಟ್ಗೆ ಬೇಗ ಆಗಲಿ ಅಂತೇಳಿ ಮೆಂತೆ ಪಲಾವ್ ಮಾಡಿದ್ದೆ. ಈ ರೈಸ್ ಐಟಮ್ ಅಂತೂ ಬೇಗನೆ ಆಗುತ್ತೆ. ಯಾಕಂದರೆ ಏನೇ ತರಕಾರಿ ಇರಲಿ ಇಲ್ಲ ಸೊಪ್ಪಿದ್ರೆ ಹಾಕ್ಬಿಟ್ಟು ಕುಕ್ಕರಲ್ಲಿ ವಿಷಲ್ ಮಾಡಿದ್ರೆ ಮುಗೀತು. ನನಗೆ ಹಬ್ಬ ಇರಲಿ ಇಲ್ಲ ಮನೇಲಿ ಪೂಜೆ ಮಾಡಬೇಕು ಅಂದರೆ ನನ್ನ ಬ್ರೇಕ್ಫಾಸ್ಟ್ನ ಸಿಂಪಲಾಗಿ ಇಟ್ಕೊತೀನಿ ಆ್ಯಂಡ್ ಜೊತೆಗೆ ಹೆಲ್ತಿಯಾಗೂ ಇಟ್ಕೊತೀನಿ. ನೋಡಿ, ಇವಾಗ ನಾನು ಮೆಂತೆ ಪಲಾವ್ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಫ್ರೂಟ್ ಕಸ್ಟರ್ಡ್ ಆ್ಯಂಡ್ ಸ್ವಲ್ಪ ನನಗೆ ಕುಕುಂಬರು, ಕ್ಯಾರೆಟು. ಸೊ ಈ ಥರ ನಾನು ಬ್ರೇಕ್ಫಾಸ್ಟ್ನ ಪ್ಲ್ಯಾನ್ ಮಾಡ್ಕೊತೀನಿ. ಸೊಪ್ಪನ್ನೆಲ್ಲ ಬಿಡಿಸ್ಕೊಂಡಾದ್ಮೇಲೆ ನಾನಂತೂ ಸೊಪ್ಪನ್ನ ನೀರಲ್ಲಿ ನೆನೆ ಹಾಕ್ತೀನಿ ಸ್ವಲ್ಪತ್ತು. ಯಾಕಂದರೆ ಅದರಲ್ಲಿರೋ ಮಣ್ಣೆಲ್ಲ ನೆನೆದ ಮೇಲೆ ಕೆಳಗಡೆ ಪಾತ್ರೆಯಲ್ಲಿ ಹೋಗಿ ಕುತ್ಕೊಳುತ್ತೆ. ಆವಾಗ ಸೊಪ್ಪಲ್ಲಿ ಮಣ್ಣಿರಲ್ಲ. ಆಮೇಲೆ ಆ ಸೊಪ್ಪನ್ನ 2-3 ಸತಿ ತೊಳ್ಕೊಂಡು ನಾನು ಕಟ್ ಮಾಡ್ಕೊತೀನಿ. ಆವಾಗ ಸೊಪ್ಪು ಅಲ್ಲಿ ಸ್ವಲ್ಪನೂ ಸಹ ಮಣ್ಣಂತೂ ಇರೋದಿಲ್ಲ. ಆ್ಯಂಡ್ ತಿನ್ನಬೇಕಾದ್ರೆ ಸೊಪ್ಪಲ್ಲಿ ಕರ ಕರ ಅಂತ ಮಣ್ಣು ಸಿಗಲ್ಲ. ನಾನು ಫಸ್ಟು ಟೊಮ್ಯಾಟೊ, ತರಕಾರಿ, ಈರುಳ್ಳಿ ಎಲ್ಲ ಹೆಚ್ಕೊಂಡು ಆಮೇಲೆ ಅಡುಗೆನ ಸ್ಟಾರ್ಟ್ ಮಾಡ್ತೀನಿ. ಯಾಕಂದರೆ ಈ ಕಡೆ ಟೈಮು ವೇಸ್ಟ್ ಆಗಬಾರ್ದು ಅಂತ ಹೇಳಿ. ಇಲ್ಲಾಂದರೆ ಈ ಕಡೆ ಹೆಚ್ಚ್ತಾ ಇರಬೇಕು, ಇಲ್ಲ ಒಂದು ಕೈಯಲ್ಲಿ ಫ್ರೈ ಮಾಡ್ತಾ ಇರಬೇಕು. ಅದಕ್ಕಾಗಿ ನಾನೇನು ಮಾಡ್ತೀನಿ ಅಂದರೆ ಫಸ್ಟು ಏನೇನೆಲ್ಲ ಅಡುಗೆ ಮಾಡಬೇಕು ಅಂತ ಅಂದ್ಕೊಂಡಿರ್ತೀನಲ್ವ, ಅದೇ ತಕ್ಕನಾಗೆ ತರಕಾರಿ, ಈರುಳ್ಳಿ, ಟೊಮೆಟೊ ಎಲ್ಲ ಫಸ್ಟೇ ಹೆಚ್ಕೊಂಡು ಆಮೇಲೆ ಒಗ್ಗರಣೆ ಹಾಕೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಪಲಾವ್ಗೆ ಫಸ್ಟು ನಾನು ಎಲ್ಲ ಸ್ಪೈಸಸ್ನ ಆ್ಯಡ್ ಮಾಡಿಕೊಂಡೆ. ಏನಂದರೆ ಸ್ಟಾರು, ಚಕ್ಕೆ, ಲವಂಗ, ಸೋಂಪು, ಆಮೇಲೆ ಸ್ವಲ್ಪ ಶಾಹಿ ಜೀರಾ, ಯಾಲಕ್ಕಿನೆಲ್ಲ ಹಾಕ್ಕೊಂಡು ಫ್ರೈ ಮಾಡಿಕೊಂಡೆ. ಆಮೇಲೆ ಈರುಳ್ಳಿ ಮತ್ತು ಮೆಂತ್ಯ ಸೊಪ್ಪನ್ನು ಹಾಕ್ಕೊಂಡು ಮೆಂತ್ಯನಲ್ಲಿರೋ ವಾಸನೆ ಎಲ್ಲ ಹೋಗೋಷ್ಟು ಫ್ರೈ ಮಾಡಿಕೊಂಡೆ. ಆ್ಯಂಡ್ ಸ್ವಲ್ಪ ನಾನು ಕಾಬಲ್ ಚನ್ನಾನ ನೆನೆಸಿದ್ದೆ, ಇದನ್ನು ಅದ್ರ ಜೊತೆಗೆ ಆ್ಯಡ್ ಮಾಡಿಕೊಂಡೆ. ಮೆಂತ್ಯ ಪಲಾವ್ಗೆ ಕಾಬಲ್ ಚನ್ನ ಆಗಲಿ ಇಲ್ಲ ಬಟಾಣಿ ಆಗಲಿ ಜೊತೆಗೆ ಸೇರಿಸ್ಕೊಂಡು ನೋಡಿ, ತುಂಬಾ ಚೆನ್ನಾಗಿರುತ್ತೆ. ನನಗೆ ಒಂದೊಂದು ಸತಿ ಈ ಒಗ್ಗರಣೆ ಹಾಕಬೇಕಾದ್ರೆ ತುಂಬಾ ಭಯ ಆಗುತ್ತೆ. ಯಾಕಂದರೆ ಅದು ಸಾಸಿವೆ ಆಗಿರಲಿ ಇಲ್ಲ ಹಸಿಮೆಣ್ಸಿನ್ಕಾಯಿ ಆಗಲಿ ಚಿಟಪಟ ಅಂತ ಸಿಡಿದ್ಬಿಡುತ್ತೆ. ನನಗಂತೂ ಒಂದು ಸತಿ ಅದು ಮುಖಕ್ಕೆ ಸಿಡ್ದಿತ್ತು. ಹಾಗಾಗಿ ನನಗೆ ಒಗ್ಗರಣೆ ಹಾಕಬೇಕಂದ್ರೆ ಸ್ವಲ್ಪ ನಾನು ದೂರ ನಿಂತ್ಕೊಂಡೆ ಒಗ್ಗರಣೆ ಹಾಕ್ತೀನಿ. ಮೆಂತ್ಯ ಸೊಪ್ಪು, ಈರುಳ್ಳಿ ಮತ್ತು ಕಾಬೂಲ್ ಚನ್ನ ಎಲ್ಲ ಫ್ರೈ ಆದಮೇಲೆ ಅದಕ್ಕೆ ನಾನು ಮಸಾಲೆನ ಆ್ಯಡ್ ಮಾಡಿಕೊಂಡೆ. ಏನಿಲ್ಲ, ಮಸಾಲೆ ನಿಮಗೆಲ್ಲ ಗೊತ್ತೇ ಇರುತ್ತೆ. ಧನಿಯಾ ಪುಡಿ, ಖಾರದ ಪುಡಿ, ಸ್ವಲ್ಪ ಗರಂ ಮಸಾಲ ಇದನ್ನೆಲ್ಲ ಆ್ಯಡ್ ಮಾಡಿಕೊಂಡು ರೈಸ್ ಹಾಕ್ಬಿಟ್ಟು 2 ವಿಷಲ್ ಆಗೋಕ್ಕೆ ಇಟ್ಕೊಂಡಿದ್ದೆ. ಆ ವಿಷಲ್ ಬರೋಷ್ಟೊತ್ತಿಗೆ ಈ ಕಡೆ ರಾಯ್ತ ಮಾಡ್ಕೊಳೋಣ ಅಂತೇಳಿ ಕುಕುಂಬರು ಮತ್ತು ಈರುಳ್ಳಿನೆಲ್ಲ ಕಟ್ ಮಾಡಿಕೊಂಡು ರಾಯ್ತನೂ ಮಾಡಿಕೊಂಡು ಸೈಡಲ್ಲಿ ಇಟ್ಕೊಂಡೆ. ಫ್ರೂಟ್ ಕಸ್ಟರ್ಡ್ ಮಾಡಬೇಕು ಅಂತ ನಾನು ಅವಾಗೆ ಹಾಲನ್ನ ಕಾಯಿಸ್ಕೊಂಡು ಇಟ್ಕೊಂಡಿದ್ನಲ್ವ, ಅದು ತಣ್ಣಗಾಗಿತ್ತು. ಹಾಗಾಗಿ ಈಗ ಎಲ್ಲ ಹಣ್ಣುಗಳನ್ನು ತೊಳ್ಕೊಳೋಣ ಅಂತ ಹೇಳಿ ಫಸ್ಟು ನಾನು ದ್ರಾಕ್ಷಿನ ತೊಳ್ಕೊತೀನಿ. ಆ್ಯಂಡ್ ದ್ರಾಕ್ಷಿನ ತೊಳಿಬೇಕಾದ್ರೆ ನೀವು ಯಾವಾಗಲೂ ಸ್ವಲ್ಪ ಉಪ್ಪು ಹಾಕ್ಕೊಂಡು ತೊಳ್ಕೊಳ್ಳಿ. ನಾನು ಫ್ರೂಟ್ ಕಸ್ಟರ್ಡ್ಗೆ ದ್ರಾಕ್ಷಿ, ಆ್ಯಪಲ್ಲು, ಬಾಳೆಹಣ್ಣು ಮತ್ತು ದಾಳಿಂಬೆ ಹಣ್ಣು ಹಾಕ್ಕೊಂಡಿದ್ದೀನಿ. ನೀವು ಬೇಕಾದರೆ ಇದ್ರ ಜೊತೆಗೆ ಪಪ್ಪಾಯ ಮತ್ತು ಕಪ್ಪು ದ್ರಾಕ್ಷಿ, ಸಪೋಟ ಹಣ್ಣು ಮತ್ತು ಕರ್ಬೂಜ ಹಣ್ಣು ಸೇರಿಸ್ಕೊಳ್ಬೋದು. ಫ್ರೂಟ್ ಕಸ್ಟರ್ಡ್ಗೆ ಎಷ್ಟೇ ಫ್ರೂಟ್ ಹಾಕಿದ್ರೇನು ತುಂಬಾ ಚೆನ್ನಾಗಿರುತ್ತೆ. ನನಗಂತೂ ಈ ಥರ ಫ್ರೂಟ್ ಕಸ್ಟರ್ಡ್ ಅಂದರೆ ತುಂಬಾ ಇಷ್ಟ. ಆ್ಯಂಡ್ ಇದನ್ನು ಕನ್ನಡದಲ್ಲಿ ರಸಾಯನ ಅಂತಲೂ ಕರೀತಾರೆ ಅಲ್ವಾ? ಯಾವುದಾದ್ರೂ ಪೂಜೆ ಮಾಡಬೇಕಂದ್ರೆ ಮನೆಯಲ್ಲಿ ಎಲ್ಲರ ಮನೆಯಲ್ಲೂ ಈ ಥರ ಪ್ರಸಾದನ ಕೊಡ್ತಾರೆ. ಅದು ಸತ್ಯನಾರಾಯಣ ಪೂಜೆ, ಗಣಪತಿ ಹೋಮ. ಸೊ ಆವಾಗ ನನಗೆ ಈ ಥರ ಫ್ರೂಟ್ ಕಸ್ಟರ್ಡ್ ತಿನ್ನೋದು ತುಂಬಾ ಇಷ್ಟ. ಯಾವ ಥರ ಅಂದರೆ ಬೆಳಗ್ಗೆ ಹೊತ್ತು ರೈಸ್ ಏನಾದರೂ ಇದ್ದರೆ ತಿನ್ನೋಕ್ಕೆ ಮನಸ್ಸಾಗಲ್ಲ. ಈ ಥರ ಫ್ರೂಟ್ ಕಸ್ಟರ್ಡೋ ಇಲ್ಲ ಫ್ರೂಟ್ ಬೌಲೋ ಸ್ಮೂತಿನೋ ಏನಾದರೂ ಇದ್ದರೆ ತುಂಬಾ ಖುಷಿ ಆಗುತ್ತೆ. ನಾನು ಅಡುಗೆ ಕೆಲಸ ಎಲ್ಲ ಮುಗಿಸೋಷ್ಟೊತ್ತಿಗೆ ನನ್ನ ತಂಗಿ ಮನೆಯಲ್ಲಿ ಪೂಜೆ ಮಾಡಿ ಮುಗಿಸಿದ್ಲು. ಆ್ಯಂಡ್ ಅದಾದಮೇಲೆ ನಾನು ಹೋಗಿ ಫ್ರೆಶ್ ಅಪ್ ಆಗಿ ಆ್ಯಂಡ್ ದೇವಸ್ಥಾನಕ್ಕೆ ಹೋಗ್ಬೇಕಿತ್ತಲ್ವ, ಹಾಗಾಗಿ ಪೂಜೆಗೆಲ್ಲ ಏನು ಬೇಕು ಅಂತೇಳಿ ರೆಡಿ ಮಾಡ್ಕೊಳ್ತಾ ಇದ್ದೆ. ಪೂಜೆ ಸಾಮಾನು ರೆಡಿ ಮಾಡ್ಕೊಬೇಕು ಅಂದರೆ ಎಲ್ಲ ವಸ್ತುಗಳನ್ನ ಜ್ಞಾಪನ ಇಟ್ಕೊಳ್ಬೇಕು. ಯಾಕಂದರೆ ಒಂದು ವಸ್ತು ಮರ್ತೋದ್ರೂ ತಿರ್ಗಾ ಅಲ್ಲಿಂದ ವಾಪಸ್ ಬರಬೇಕು. ಹಾಗಾಗಿ ನಾನು ಆದಷ್ಟು ಎಲ್ಲ ಐಟಮ್ನು ನೆನಪಿಟ್ಕೊಂಡು ಆ್ಯಂಡ್ ಪದೇ ಪದೇ ನೋಡ್ತೀನಿ ಯಾವುದಾದ್ರೂ ಮಿಸ್ ಮಾಡಿದ್ದೀನಾ ಅಂತ ಹೇಳಿ. ನಾವು ಹೋಗೋಷ್ಟೊತ್ತಿಗೆ ಸುಮಾರು ಒಂದು 7:30 ಆಗಿತ್ತು. ನಾನು ಅಂದ್ಕೊಂಡೆ ಜನ ಜಾಸ್ತಿ ಇರಲ್ಲ, ಕಮ್ಮಿ ಇರ್ತಾರೆ ಅಂತ ಹೇಳಿ. ಬಟ್ ಅಲ್ಲಿ ಹೋದ್ಮೇಲೆ ಗೊತ್ತಾಯಿತು ಜನ ಅಂತೂ ತುಂಬಾ ಇದ್ದರು. ಆ್ಯಂಡ್ ನಮಗಿಂತ ಮೊದಲು ಎಷ್ಟೋ ಜನ ಪೂಜೆನೂ ಮಾಡಿಕೊಂಡು ಮನೆಗೆ ಹೋಗಿದ್ರು. ಯಾವಾಗಲೂ ನಮ್ಮಮ್ಮನೇ ನಾಗರಕಲ್ಗೆ ಪೂಜೆ ಮಾಡ್ತಾಯಿದ್ರು. ಆದರೆ ಈ ಸತಿ ನಮ್ಮಮ್ಮ ನೀನೇ ಮಾಡು ಅಂತ ಹೇಳಿದ್ರು. ಆ್ಯಂಡ್ ನನಗೆ ಪೂಜೆ ಮಾಡಬೇಕಾದ್ರೆ ತುಂಬಾ ಖುಷಿ ಆಗ್ತಾಯಿತ್ತು. ಯಾರೂ ಹುತ್ತಕ್ಕೆ ಹಾಲನ್ನ ಹಾಕಬೇಡಿ. ಈ ಥರ ನಿಮ್ಮ ಮನೆ ಹತ್ರ ನಾಗರಕಲ್ಲು ಇದ್ದೇ ಇರುತ್ತೆ. ಅಲ್ಲೋಗ್ಬಿಟ್ಟು ಪೂಜೆ ಮಾಡಿ ಆ್ಯಂಡ್ ಹಾಲು ಹಾಕಿ. ನಮ್ಮಮ್ಮ ಅಂತೂ ನಾನು ಪೂಜೆ ಮಾಡಬೇಕಾದ್ರೆ ಹಿಂಗೆ ಮಾಡು ಹಂಗೆ ಮಾಡು ಅಂತ ಹೇಳ್ಕೊಡ್ತಾಯಿದ್ರು. ನಾನು ಅದೇ ರೀತಿ ಮಾಡ್ತಾಯಿದ್ದೆ. ಅಲ್ಲಂತೂ ನಾವು ಹೋದಾಗ ತುಂಬಾ ಜನ ಇದ್ದರು. ಆ್ಯಂಡ್ ಪೂಜೆ ಮಾಡಿ ಅವರು ಸಹ ಎಲ್ಲರಿಗೂ ಅರ್ಶಿನ ಕುಂಕುಮ ಕೊಡೋದು ಆ್ಯಂಡ್ ಅವ್ರು ಮಾಡಿದ ಉಂಡೆಗಳನ್ನೆಲ್ಲ ಕೊಡ್ತಾಯಿದ್ರು. ಆ್ಯಂಡ್ ಅದೊಂಥರ ಚೆನ್ನಾಗಿತ್ತು. ನಾನು ಪೂಜೆ ಎಲ್ಲ ಮಾಡಿದ್ಮೇಲೆ ನಮ್ಮಮ್ಮನೂ ನನ್ನ ತಂಗಿನೂ ಬಂದು ಹಾಲು ಹಾಕಿದ್ರು. ಆ್ಯಂಡ್ ಆ ಕ್ಲಿಪ್ಪಿಂಗೆಲ್ಲ ನನ್ನ ತಂಗಿ ಕ್ಯಾಪ್ಚರೇ ಮಾಡಿಲ್ಲ. ಪೂಜೆ ಆದಮೇಲೆ ನಾನು ಈ ಅರ್ಶಿನದ ದಾರದಲ್ಲಿ ಹೂವನ್ನ ಕಟ್ಟಿ ಎಲ್ಲರ ಕೈಗೂ ಕಟ್ತಾಯಿದ್ದೆ. ಆ್ಯಂಡ್ ನನಗೆ ಈ ಥರ ದಾರ ಕಟ್ಟೋದಂದರೆ ತುಂಬಾ ಇಷ್ಟ. ಆ್ಯಂಡ್ ಈ ದಾರ ನನಗೆ ನನ್ನ ತಂಗಿ ಕಟ್ಟಿದಾಗ ಇಡೀ ದಿನ ನಾನು ಅದನ್ನು ಹಾಗೆ ಇಟ್ಕೊಳ್ತೀನಿ. ಆ್ಯಂಡ್ ನನಗೇನೋ ಆ ಥರ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ನಾನು ಆಫೀಸ್ಗೆ ಹೋದ್ರೂ ಈ ಹೂವು ಮತ್ತು ದಾರ ಹಾಗೆ ಇರುತ್ತೆ ಒನ್ ಡೇ ಪೂರ್ತಿ. ಅಲ್ಲಿಂದ ಪೂಜೆ ಮುಗಿಸ್ಕೊಂಡು ಮನೆಗೆ ಬಂದೆ. ಆ್ಯಂಡ್ ನಮ್ಮ ದೇವ್ರ ಮನೆ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ. ಪರವಾಗಿಲ್ಲ, ನನ್ನ ತಂಗಿನೂ ನನ್ನ ಥರನೇ ಪೂಜೆ ಮಾಡ್ತಾಳೆ. ಬೆಳಗ್ಗೆ ನಾನು ಯಾವುದೇ ರೀತಿ ಡಿಟಾಕ್ಸ್ ಡ್ರಿಂಕ್ನ ಕುಡ್ದಿದ್ದಿಲ್ಲ, ಖಾಲಿ ಬಿಸಿನೀರು ಕುಡ್ದಿದ್ನೆ ಅಲ್ವಾ. ಹಾಗಾಗಿ ಇವಾಗ ಎಲ್ಲ ಕೆಲಸ ಮುಗೀತು ಆ್ಯಂಡ್ ಸ್ವಲ್ಪ ಟೈಮು ಇತ್ತು. ಹಾಗಾಗಿ ನಾನು ಇವತ್ತು ಕುಕುಂಬರು ಆ್ಯಂಡ್ ಪುದೀನ, ಸ್ವಲ್ಪ ಶುಂಠಿ ಆ್ಯಂಡ್ ಉಪ್ಪು ಹಾಕ್ಕೊಂಡು ಈ ಡಿಟಾಕ್ಸ್ ಡ್ರಿಂಕ್ನ ಮಾಡಿಕೊಂಡೆ. ಆ್ಯಂಡ್ ಕುಕುಂಬರ್ ಅಂತೂ ನಮಗೆ ಡೈಜೆಷನ್ಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ಈ ಡಿಟಾಕ್ಸ್ ಡ್ರಿಂಕು ನಮ್ಮ ವೆಯ್ಟ್ ಮ್ಯಾನೇಜ್ಮೆಂಟ್ಗೂ ಹೆಲ್ಪ್ ಮಾಡುತ್ತೆ ಆ್ಯಂಡ್ ಸ್ಕಿನ್ಗೂ ತುಂಬಾ ಒಳ್ಳೆಯದು. ಬೆಳಗ್ಗೆನೇ ಪೂಜೆ ಕೆಲಸ ಮತ್ತು ಅಡುಗೆ ಕೆಲಸ ಮುಗೀತು ಅಂದರೆ ಅರ್ಧ ಕೆಲಸ ಮುಗ್ದಂಗೆ ಅಲ್ವಾ? ಆ್ಯಂಡ್ ನನಗಂತೂ ಆಫೀಸ್ಗೆ ಹೋಗೋಷ್ಟೊತ್ತಿಗೆ ಪೂಜೆನೂ ಮುಗ್ದಿರಬೇಕು ಆ್ಯಂಡ್ ಅಡುಗೆ ಕೆಲಸನೂ ಮುಗ್ದಿರಬೇಕು. ಡಿಟಾಕ್ಸ್ ಡ್ರಿಂಕ್ ಅಂತೂ ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಇದಕ್ಕೆ ಹನಿನೂ ಆ್ಯಡ್ ಮಾಡಿಕೊಂಡು ಕುಡಿಬೋದು, ಆದರೆ ನಾನು ಹನಿನ ಆ್ಯಡ್ ಮಾಡ್ಕೊಂಡಿಲ್ಲ, ಹಾಗೆ ಕುಡಿದೆ. ಆದಷ್ಟು ಹೆಲ್ದಿಯಾಗಿರಿ, ಆ್ಯಕ್ಟಿವ್ ಆಗಿರಿ ಆ್ಯಂಡ್ ಡೇ ಪೂರ್ತಿ ತುಂಬಾ ಪ್ರೊಡಕ್ಟಿವ್ ಆಗಿ ಇಟ್ಕೊಳ್ಳಿ. ಆವಾಗ ನಮ್ಮ ಲೈಫು ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ನಾವು ಯಾವುದೇ ರೀತಿ ಕೆಲಸ ಮಾಡಲಿ, ಅದಕ್ಕೆ ನಾವು 100% ಎಫರ್ಟ್ ಹಾಕಬೇಕು. ಆವಾಗ ಸಕ್ಸಸ್ ಅನ್ನೋದು ಖಂಡಿತವಾಗ್ಲೂ ಬಂದೇ ಬರುತ್ತೆ. ಡಿಟಾಕ್ಸ್ ಡ್ರಿಂಕ್ ಎಲ್ಲ ಕುಡಿದ್ಮೇಲೆ ಇನ್ನು ನನ್ನ ತಂಗಿಗೆ ಬ್ರೇಕ್ಫಾಸ್ಟ್ ಹಾಕ್ಕೊಡೋಣ ಅಂತೇಳಿ ನಾನು ಕಿಚನಿಗೆ ಬಂದೆ. ಆ್ಯಂಡ್ ನನ್ನ ತಂಗಿ ಬ್ರೇಕ್ಫಾಸ್ಟ್ ಪ್ಲೇಟ್ ಅಂತೂ ಹೀಗಿತ್ತು: ಮೆಂತೆ ಪಲಾವು, ಫ್ರೂಟ್ ಕಸ್ಟರ್ಡು ಆ್ಯಂಡ್ ರಾಯ್ತ. ನಿಮಗೆಲ್ಲರಿಗೂ ಈ vlog ಇಷ್ಟ ಆದರೆ ಪ್ಲೀಸ್ ನನಗೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮಗೆಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ಆ್ಯಂಡ್ ಈ vlog ನಾಗರ ಪಂಚಮಿ ಆದಮೇಲೆ ಬರುತ್ತೆ ಅನಿಸುತ್ತೆ. ಇದೇ ರೀತಿ ನಿಮ್ಮ ಪ್ರೀತಿಯ ಕನ್ನಡತಿಯನ್ನು ಸಪೋರ್ಟ್ ಮಾಡಿ. ಆ್ಯಂಡ್ ಯಾರೆಲ್ಲ ನನ್ನ vlogನ ನೋಡ್ತೀರೋ ಅವ್ರಿಗೆಲ್ಲ thank you so much.